संश है, आगे सर कूद निम्स प्रियांका खुद कूद खुद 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 प्रियां प्रियां रंगनाथ रंगनाथ कर ले ಅಶ್ವಥ್ ನಾರಾಯಣ್ ಯಾಕೆ ಮಾತಾಡ್ತೀರಿ ನೀವು ಒಂದು ನಿಮಿಷ ಈ ಮೈಕ್ಗೆ ಬಲೆ ಬಹಳ ಚರ್ಚೆ ಇತ್ತು ಮೈಕಲ್ಲಿ ಇದಾಗಲಿ ಅಂತೇಳಿ ಮೈಕ್ ನನ್ನ ಕಂಟ್ರೋಲ್ ಇದೆ ನಾನೇ ಬಂದ್ ಮಾಡಿದ್ದೇನೆ ಯಾಕೆ ನಾನು ಎಷ್ಟು ಹೇಳಿದ್ರು ಕೂಡ ಇವರು ಕೇಳ್ತಲ್ಲ ಮತ್ತೆ ಮತ್ತೆಂತ ಮಾಡುದು ಸ್ವಲ್ಪ ಇದಾಗ್ಲಿ ಅಂತ ಹೇಳಿ ಅಲ್ಲ ಸರಿ ಆಗುದು ವಾಯಸಿನ ಮಾತಾಡ ಕಟ್ ಮಾಡ್ಲಿಲ್ಲ ನಾನೇಲಿ ಮಾತು ಏನ್ ಸುಮ್ಮನೆ ಬದ್ದು ಎಲ್ಲ ಬದ್ಬೇಕು ಕೊಡ್ಬೇಕಾ ನಿಮಿಷ ನೋಡಿ ನಾವು ಮಾತಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ ನೀವು ಈ ಕಡೆ ನಿಲ್ಲುದು ಈ ಕಡೆ ನಿಲ್ಲಿದ್ದು ಯಾರಿಗೆ ಮಾತು ಕೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ ಅದು ನನ್ನ ಹತ್ರ ಇದೆ ಏ ಇರೋದು ನಾನ್ ಕೇಳಿ ಇಲ್ಲಿ ನೀವು ಹತ್ತು ನಿಮಿಷ ನೀವು ಮಾತಾಡಿದ್ರೆ ಸುಮ್ಮನೆ ಬೊಬ್ಬೆ ಹಾಕ್ತೀರಿ ಅಲ್ಲಿಂದ ಅವ್ರು ಕೂಡ ಬೊಬ್ಬೆ ಆಗ್ತಾರೆ ಇಲ್ಲಿ ಸುಮ್ಮನೆ ಮೈಕ್ ಇದೆ ಅಂತ ಹೇಳಿ ಬೊಬ್ಬೆ ಮತ್ತೆ ಮತ್ತ್ ಆಗ್ಬೋದಿಲ್ಲ ನೋಡಿ ಹತ್ತು ನಿಮಿಷ ನಿಮಗೆ ಮಾಹಿತಿ ಈಗ ಮೈಕ್ ಬಂದ ನಿಮ್ಗೆಲ್ಲ ಸಾಕಾಯ್ತು ನಿಲ್ಲಿಸಿದ ಈಗ ಆಯ್ತು ನೋಡಿ ಹತ್ತು ನಿಮಿಷ ನಿಮ್ಗೆ ಟೈಮ್ ಕೊಟ್ಟಿದ್ದೇನೆ ಯಾರಿಗಾದ್ರೂ ಯಾರು ಮಾತಾಡ ಅರ್ಥ ಆಗ್ತದ ನೀವ್ ಕೇಳ ಮಾತು ನಮ್ಗೆ ಅರ್ಥ ಆಗುದಿಲ್ಲ ಅವ್ರ ಕೇಳುದು ನಿಮ್ಗೆ ಅರ್ಥ ಆಗುದಿಲ್ಲ ಯಾರಿಗೆ ನೀವು ಮಾತಾಡುವಾಗ ಯಾರು ಅಡ್ಡಿಪಡಿಸಲಿಲ್ಲ ನೀವು ಮಾತಾಡುವಾಗ ಯಾರು ಅಡ್ಡಿಪಡಿಸಲಿಲ್ಲ ಅನಗತ್ಯವಾಗಿ ಇಲ್ಲಿ ಗುಂಪಲ್ಲಿ ಮಾತಾಡ್ತಾ ಇಲ್ಲಿ ಗುಂಪಲ್ಲಿ ಮಾತಾಡೋ ಮೈಕೈ ಅದಾಗುದಿಲ್ಲ ನಾವು ಕೇಳ್ಬೇಕಾಗ್ತದೆ